ನಮಸ್ಕಾರ, ನನ್ನ ಹೆಸರು ವನಜ. ನನ್ನ ಎಲ್ಲ ಸ್ನೇಹಿತರಿಗೂ ಸಿರಿ ಸಂಪದ ಚಾನಲ್ ಕಡೆಯಿಂದ ಸ್ವಾಗತ. ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದಲ್ವ ಅಚ್ಚ ಕರ್ಪೂರದಿಂದ ತೈಲ ಯಾವ ಥರ ಮಾಡೋದು ಅಂತ ತಮ್ಮೇಲೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಇವಾಗ ಯಾವ ಥರ ಮಾಡೋದಂತ ಮೊದಲಿಗೆ ನೋಡೋಣ. ಮೊದಲಿಗೆ ಅಚ್ಚ ಕರ್ಪೂರ, ಆಮೇಲೆ ಪೆಪ್ಪರ್ಮೆಂಟ್ ಹೂವು, ವಾಮ್ ಹೂವು. ವಾಮ್ ಹೂವನ್ನು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಬೋದು. ಮಕ್ಕಳಿದ್ರೆ ಮಾತ್ರ ಕಂಪಲ್ಸರಿ ವಾಮ್ ಹೂವನ್ನು ಯೂಸ್ ಮಾಡ್ಕೊಳ್ಬೇಕು. ಯಾಕಂದರೆ ಅದರಲ್ಲಿ ಪವರ್, ಆ ಘಾಟ್ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ವಾಮ್ ಹೂವು ಹಾಕ್ಕೊಂಡಾಗ ಅದರಲ್ಲಿ ಸ್ವಲ್ಪ ಆ ಘಾಟ್ ಅನ್ನೋದು ಕಡಿಮೆ ಮಾಡುತ್ತೆ. ಮಕ್ಳಿಗೆ ಹಚ್ಚೋದ್ರಿಂದ ಅದು ಸ್ವಲ್ಪ ಬೇಗ ಮಕ್ಕಳು ಅಷ್ಟು ಘಾಟನ್ನು ತೊಗೊಳೋದಕ್ಕೆ ಇಷ್ಟಪಡಲ್ಲ. ಅದರಿಂದ ಅದು ವಾಮ್ ಹೂವನ್ನು ಮಿಕ್ಸ್ ಇಲ್ಲದೇ ಇದ್ರೂ ದೊಡ್ಡವ್ರಿಗೆ ಆದರೆ ಪೆಪ್ಪರ್ಮೆಂಟ್ ಹೂವು, ಅಚ್ಚ ಕರ್ಪೂರ ಇವೆರಡೇ ಸಾಕು. ಇವೆರಡರಲ್ಲೇ ಲಿಕ್ವಿಡ್ ಆಗುತ್ತೆ. ಸ್ವಲ್ಪ ಅದು ಘಾಟು ಪವರ್ ಜಾಸ್ತಿ ಇರುತ್ತೆ. ಈ ತೈಲವನ್ನು ಇವನ್ನು ಮೂರು ಮಿಕ್ಸ್ ಮಾಡ್ಕೊಂಡು ಹಾಕ್ಬೋದು. ಇದರಲ್ಲಿ ನೀಲಗಿರಿ ತೈಲನೂ ಬರುತ್ತೆ, ಅದನ್ನು ಅಷ್ಟೇ ಇದ್ದರೆ ಹಾಕ್ಕೊಳ್ಬೋದು, ಇಲ್ದಿದ್ರೇನು ನಡೆಯುತ್ತೆ. ಅದೆಲ್ಲ ಫ್ಲೇವರ್ಸ್ ಎಲ್ಲ ಹಾಕ್ಕೊಳ್ಳೋದ್ರಿಂದ ಅದೊಂಥರ ಸ್ಮೆಲ್ ಬರುತ್ತೆ, ಅದರಿಂದನೇ ಹಾಕೋದು. ನೋಡಿ, ಈ ಮೂರೂ ತಗೊಂಡು ಆ ಒಂದು ಟೈಟ್ ಕಂಟೈನರ್ ಇರುವಂಥ ಒಂದು ಬಾಟಲ್ಗೆ ಹಾಕಿ ಇಕ್ಕಿದಾಗ ಅದೊಂದು ಲಿಕ್ವಿಡ್ ಆಗುತ್ತೆ. ಆ ಲಿಕ್ವಿಡ್ನ ಯಾವುದೇ ಥರ ಪೇಯ್ನ್, ಒಂದು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಗೆ ಎಷ್ಟು ಪವರ್ ಇರುತ್ತೆ, ಈ ಲಿಕ್ವಿಡ್ ಕೂಡ ಅಷ್ಟೇ ಪವರ್ ಇರುತ್ತೆ. ಆ ಲಿಕ್ವಿಡ್ನ ಎಲ್ಲಿ ಪೇಯ್ನ್ಸ್ ಇದ್ದರೆ ಅಲ್ಲಿ ಒಂದು ಸ್ವಲ್ಪ ಮಸಾಜ್ ಥರ ಒಂದು ಸ್ವಲ್ಪ ಅಪ್ಲೈ ಮಾಡಿಕೊಂಡ್ರೆ ಸಾಕು. ತುಂಬ ಅಂದರೆ ತುಂಬ ರಿಲೀಫ್ ಆಗುತ್ತೆ ಸ್ನೇಹಿತರೆ. ಜ್ವರ, ಕೆಮ್ಮು, ನೆಗಡಿ ಇದ್ದಾಗ ಸ್ನಾನ ಮಾಡುವಾಗ ಒಂದು 2-3 ಡ್ರಾಪ್ಸ್ ಅದರಲ್ಲಿ ಒಳಗಡೆ ಮಿಕ್ಸ್ ನೀರಿನೊಳಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಒಳ್ಳೆ ರಿಲೀಫ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಸಹ ಯೂಸ್ ಮಾಡಿದ್ದೀನಿ. ಇದನ್ನು ನನ್ನ ಹತ್ರ ಒಂದು ಲಿಕ್ವಿಡ್ ಇದ್ರೂ ಯೂಟ್ಯೂಬ್ಗೋಸ್ಕರನೇ ಮತ್ತೆ ಇನ್ನೊಂದು ಲಿಕ್ವಿಡನ್ನು ಮಾಡಿದ್ದೀನಿ. ಇದರಲ್ಲಿ ಈ ಲಿಕ್ವಿಡ್ಡು ಮಕ್ಳಿಗೆ ಸಹ ಯೂಸ್ ಮಾಡ್ಬೋದು. ದೊಡ್ಡವ್ರು ಮಾತ್ರನೇ ಯೂಸ್ ಮಾಡ್ತಾರೆ ಅನ್ನಂಗಿದ್ರೆ ಹಚ್ಚ ಕರ್ಪೂರ, ಪೆಪ್ಪರ್ಮೆಂಟ್ ಹೂವು ಈ ಎರಡರಿಂದನೂ ಲಿಕ್ವಿಡ್ ಆಗುತ್ತೆ. ಇದೆರಡರಿಂದನೇ ಯೂಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.